ಲೇ ಹುಡ್ರ, ಇದು ಸಭಾ ಮಂಟಪ ನೋಡ್ರಿ. ಬಸವಣ್ಣನವ್ರ ಅಲ್ಲಮ ಪ್ರಭು ಅವ್ರ ಅಕ್ಕಮಹಾದೇವಿ ಅವ್ರನ್ನೆಲ್ಲ ಕುಂದರ್ಸ್ಕೊಂಡು ಇಲ್ಲಿ ಸಭಾ ಮಾಡಿ ಅವ್ರೆಲ್ಲ ಇದು ಮಾಡ್ತಿದ್ದಾರೆ. ಹೆಸರು ಶ್ರೀ ಅಕ್ಕನಾಗಮ್ಮ. ನೋಡಮ್ಮ ಹೆಂಗ ಸ್ಟೇಜ್ ಇದು, ಸಭಾ ಮಂಟಪದ ಸ್ಟೇಜ್.
ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ.
ಹೌದಾ? ಏನಾತ?
ಪಾಠ ಮಾಡಿಲ್ ತಡಿ ಸರ್.
ಹಾಯ್, ಹಲೋ, ನಮಸ್ಕಾರ. ನಮ್ಮ MC local YouTube channel ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ. ಹಾಗೂ ಪ್ರತಿಯೊಬ್ಬರು ನೋಡಿದರು ಒಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ನಾವೀಗ ಹೋಗ್ತಾ ಇರೋದು anubava mantapa. ಲೇ ಹುಡ್ರ, ಇದು ಸಭಾ ಮಂಟಪ ನೋಡ್ರಿ. ಬಸವಣ್ಣನವ್ರ ಅಲ್ಲಮ ಪ್ರಭು ಅವ್ರ ಅಕ್ಕಮಹಾದೇವಿ ಅವ್ರನ್ನೆಲ್ಲ ಕುಂದರ್ಸ್ಕೊಂಡು ಇಲ್ಲಿ ಸಭಾ ಮಾಡಿ ಅವ್ರೆಲ್ಲ ಇದು ಮಾಡ್ತಿದ್ರಲ್ಲ, ಬಂದದಿಲ್ಲ ನಿಮ್ ಪಾಠದಾಗ?
ಹಾ, ಐತೆ ಐತೆ.
ಹಾ, anubava mantapa ಅಂತಂದು ಹೇಳ್ತಾರ. ಇಲ್ಲೇ ನೋಡು, ಅವ್ರೆಲ್ಲ ಮೀಟಿಂಗ್ ಮಾಡ್ತದ ಇಲ್ಲಿ ಈ ಅನುಭವ ಮಂಟಪದಾಗ.
ಏನ್ ಅವ್ರಿಗೆ ಊಟ ಕೊಡ್ತಾರನ?
ಊಟ ಕೊಡೋದಲ್ಲ ಅಕ್ಕಮಹಾದೇವಿ, ಅಲ್ಲಮ ಪ್ರಭು, ಶರಣ ಬಸಪ್ಪ ಅವ್ರನ್ನೆಲ್ಲರನ್ನ ಇಲ್ಲಿ ಕೂಡಿಸಿ ಸಭೆ ಮಾಡ್ತಿದ್ರ.
ಎಲ್ರು ಸೇರಿ ಇಲ್ಲಿ ಮಾಡ್ತಿದ್ರು ಧ್ಯಾನ ಧ್ಯಾನ ಧ್ಯಾನ.
ಧ್ಯಾನ ಅಲ್ಲಮ್ಮ, ಸಭೆ ಮಾಡ್ತಿದ್ರ ಸಭೆ.
ಬುಕ್ಕಕ್ ಬಂದೈತೆ ಕನ್ನಡ.
ಇಲ್ಲಿ ಅಲ್ಲಮ ಪ್ರಭು,
ಹಾ, ಏ ಸಮಾಜ ಬುಕ್ದಾಗ ಬಂದಿರ್ತ ನೋಡ್ರಿ.
ಏ ಇಲ್ಲ, ಕನ್ನಡ ಬುಕ್ಕಕ್ ಬಂದೈತೆ.
ಅಲ್ಲಮ ಪ್ರಭು, ಬಸವಣ್ಣ ಮತ್ತೆ ಅಕ್ಕ ಮಹಾದೇವಿ ಎಲ್ಲ ಸೇರಿ ಮಾಡ್ತಿದ್ರು ಇಲ್ಲಿ.
ಹಾ ಹಾ, ನೋಡ, ಈ ಮಹಾದ್ವಾರದ ಹೆಸರು ಶ್ರೀ ಅಕ್ಕನಾಗಮ್ಮ ಮಹಾದ್ವಾರ ನೋಡ್ರಿ. ಇಲ್ಲಮ್ಮ, ಅದು ಸಭೆ ಮಾಡ್ತಿದ್ರಿ ಇಲ್ಲಿ ಎಲ್ಲರನ್ನ ಕುಂದ್ರಿಸಿ.
ಏ ಸಣ್ಣ ಕುಂದ ಬರ್ರಿ ಎಲ್ಲ ಒಂದೇ ಇಲ್ಲಿ.
ನೋಡಿ ಹೆಂಗೈತಿ ಸಭಾ ಮಂಟಪ. ಬಸವಣ್ಣನವರು ಅವಾಗೆಲ್ಲ ಅಕ್ಕಮಹಾದೇವಿ, ಅಲ್ಲಮ ಪ್ರಭು ಅವರೆಲ್ಲರೂ ಇಲ್ಲಿ ಕುಂತ್ಕೊಂಡ ನೋಡ ಅನ್ನ ಊಟ ಮಾಡ್ರ ಮತ್ತೆ.
ಚೇರ್ ನೋಡಿ ಹೆಂಗ.
ಸ್ಕೂಲ್ ಹುಡುಗ.
ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ.
ಹೌದಾ? ನೋಡಮ್ಮ ಹೆಂಗ ಸ್ಟೇಜ್ ಇದು, ಸಭಾ ಮಂಟಪದ ಸ್ಟೇಜ್. ಇಲ್ಲಿ ನಮ್ಮ ಬರುವವರಿಗೆ ಪ್ರವೇಶ ಇಲ್ಲ, ಅಂದ್ರೆ ವೇದಿಕೆ ಮೇಲೆ ಪ್ರವೇಶ ಇಲ್ಲ. ಇಲ್ಲೇ ಕೆಳಗೆ ನಿಂತ್ಕೊಂಡು ನೋಡ್ಬೇಕಂತ ಹೇಳಿದ್ದಾರೆ. ಎಲ್ಲ ಸ್ವೀಕಾರ ಗೀಕಾರ ಎಲ್ಲ ಇವೆ ಮೇಲ್ಗಡೆ ಅಂತ ಹೇಳ್ಯಾರ.
ರೊಕ್ಕ ಗುಜ್ಜಿ
ಇಲ್ಲಿ ಸ್ಕೂಲ್ ಹುಡುಗಲ್ಲ ಇಲ್ಲಿ ಏನ್ ಬರ್ತಾರೆ ರೋದು? ಇಲ್ಲೇ ಇಲ್ಲೇ ಐತಲ್ಲ, ಏನದು?
ಇದ ವೇದಿಕೆ ಮೇಲೆ ಪ್ರವೇಶವಿಲ್ಲ, ಅದ್ರ ಮ್ಯಾಗ ಮ್ಯಾಗ ಹೋಗಂಗಿಲ್ಲ
ಹಾಂ, ಏನಂದ್ರೆ ಅದ್ರ ಅರ್ಥ ಏನು? ಹಾಂ, ಮತ್ತೆ ಹೆಂಗ್ಲೇ ಹುಡುಗರು ಸ್ಕೂಲ್?
ಮಂಟಪ ನೋಡೋದಕ್ಕೆ ಬಂದಿದ್ದೇನೆ.
ಬಹಳ ಸುಂದರವಾಗಿದೆ.
ನಾನು ಪುನೀತಣ್ಣ ಶಿವಣ್ಣನ ಅಭಿಮಾನಿ.
ಕಾಪಿನಾಡು ಚಂದ ಮಾಡ್ತಿರುವ ನಮಸ್ಕಾರಗಳು.
ಕ್ವಶನ್ ಕೇಳ್ತನ, ಬಸವಣ್ಣನವ್ರು ಯಾವಾಗ ಹುಟ್ಟಿದ್ರಮ್ಮ? ಯಾವಾಗ ಹುಟ್ಟಿದ್ರು? ಯಾರಿಗೆ ಗೊತ್ತು?
ಪಾಠ ಮಾಡಿಲ್ಲ, ಆಮೇಲೆ ಹೇಳ್ತೀವಿ ನಾವು.
ಏನಾತ?
ಪಾಠ ಮಾಡಿಲ್ ತಡಿ ಸರ್.
ಪಾಠ ಮಾಡಿಲ್ಲ ನಾವೆಲ್ಲ.
ಲೇ ಹೇ ಹಂಗೆಲ್ಲ ಇದು ಮಾಡ್ಬೇಡ್ರಿ.
ಹಾಯ್ ಗೆಳೆಯರೇ, ನಾನು ರಘು ದೇಸಾಯಿ ಬಂದಿರೋದು ಇಲ್ಲಿ. ಅವ್ರ ತಮ್ಮ ನಾನು ಇಲ್ಲಿ ಬಂದಿರೋದು ಹೀಗೆ ಕೂಡಲ
ಕನಕರಾಜ್ ದೇಸಾಯಿ ಈತ.
ನೀವು ಇದರಿಂದ ಏನು ಕಲ್ತ್ರಿ? ನಿಮಗೆ ಬಸವಣ್ಣನವ್ರ ಪಾಠ ಇತ್ತಾ? ಸಾಲ ಆಯ್ತಾ? ಸ್ವಲ್ಪ ಸ್ವಲ್ಪ ಗೊತ್ತಾಯ್ತಿಲ್ಲ? ನಾ ಏನು ಅಂತ ದೊಡ್ಡ ಕ್ವಶನ್ ಕೇಳಲ್ಲ ನಿಮ್ಗೆ, ಸುಮ್ಮನೆ ನಾರ್ಮಲ್ ಆಗಿರೋ ಕೇಳ್ತೀನಿ. ಬಸವಣ್ಣನವರು ಹುಟ್ಟಿದ್ದೆಲ್ಲಪ್ಪ? ನೀ ಫಸ್ಟ್ ಹೇಳು.
ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡಿಯಲ್ಲಿ ಬಸವಣ್ಣನವರು ಜನಿಸಿದ್ರು. ನೆಕ್ಸ್ಟ್ ಬಸವಣ್ಣನವರ ತಂದೆ ತಾಯಿ ಹೆಸರು?
ತಂದೆ ಹೆಸರು ಮಾದರಸ, ತಾಯಿ ಹೆಸರು ಮಾದಮ್ಮ.
ತಂದೆ ಹೆಸರು ಮಾದರಸ, ತಾಯಿ ಹೆಸರು ಮಾದಲಾಂಬಿಕೆ ಮಾತು. ನೆಕ್ಸ್ಟ್ ಬಸವಣ್ಣನವರ ಹೆಂಡತಿ ಹೆಸರು?
ಗಂಗಾಂಬಿಕೆ.
ಗಂಗಾಂಬಿಕೆ. ಬಸವಣ್ಣನವರು ಮದುವೆ ಆಗಿದ್ದು ಗಂಗಾಂಬಿಕೆಯನ್ನ. ನೆಕ್ಸ್ಟ್ ಬಸವಣ್ಣನವರು ಸ್ವಲ್ಪ ಈ kuladasagama ಇಲ್ಲಿ ನಾವು ಬಸವಣ್ಣನವರಿಗೆ ಈ ಕೂಡಲ ಸಂಗಮಕ್ಕೆ ಏನು ಸಂಬಂಧ ಐತಲ್ಲ ಅಂದ್ರೆ ಬಸವಣ್ಣನವರು ಇಲ್ಲಿ ಕೂಡಲ ಸಂಗಮಕ್ಕೆ ಬಂದು ಇಲ್ಲಿ ಐಕ್ಯ ಆಗ್ಯಾರ, ಐಕ್ಯ ಮಂಟಪ ಇಲ್ಲೇ ಐತೆ ಅಂತ ಹೇಳಕೊಂಡ್ರು.
ಐಕ್ಯ ಸರ್.
ನೆಕ್ಸ್ಟ್ ಬಸವಣ್ಣನವ್ರ ಪಾಠ ಕೇಳಿರಲ್ಲ, ಅವ್ರ ಬಗ್ಗೆ ಎಲ್ಲ ಗೊತ್ತಾಯ್ತ ನಿಮ್ಗೆ? ಅವ್ರು ಏನು ಸಂದೇಶ ಕೊಟ್ರ ಈ ಜಗತ್ತಿಗೆ?
ಜಾತಿ ಇದು ಪೆದ್ಲಿ ಜಾತಿ ಎಲ್ಲ ಜಾತಿ ಒಂದೇ ಅಂತ ಸಮಾನ ಅಂತ.
ಅಂದ್ರೆ ಬಸವಣ್ಣನವರು ಆಗಿನ ಕಾಲದಲ್ಲಿನೇ ಜಾತಿಯ ಬಗ್ಗೆ ಹೋರಾಡಿದ್ರು. ಅಂದ್ರೆ ಆ ಜಾತಿ ಈ ಜಾತಿ ಯಾರಿಗೂ ಭೇದ ಭಾವ ಮಾಡಬಾರ್ದು, ಎಲ್ಲರೂ ಸಮಾನರು, ಎಲ್ಲರಿಗೆ ಅವಕಾಶ ಕೊಡ್ಬೇಕಂತ ಹೇಳ್ಯಾರ. ಓಕೆ ಅಮ್ಮ, thanks. Cut ಮಾಡು.